ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news. November ಮೂವತ್ತರಂದು ಬಾಕ್ಸ್ ಟರ್ಫ್ ಕ್ರಿಕೆಟ್ ಮತ್ತು ಫುಟ್ಬಾಲ್ ಕ್ರೀಡಾಂಗಣ ಉದ್ಘಾಟನೆ ಎಸ್ಎಚ್ ಶಿವನಗೌಡರ್. ಪ್ರೇಮ್ ಸ್ಪೋರ್ಟ್ಸ್ ಪಾರ್ಕ್ ವತಿಯಿಂದ ಗದಗ ನಗರದಲ್ಲಿ ಬಾಕ್ಸ್ ಟರ್ಫ್ ಕ್ರಿಕೆಟ್ ಮತ್ತು ಫುಟ್ಬಾಲ್ ಕ್ರೀಡಾಂಗಣದ ಉದ್ಘಾಟನೆಯನ್ನ ಇದೇ ನವೆಂಬರ್ ಮೂವತ್ತರಂದು ಶನಿವಾರ ಸಂಜೆ ಐದು ಗಂಟೆಗೆ ನಗರದ ಕಳಸಾಪುರ ರಿಂಗ್ ರಸ್ತೆಯಲ್ಲಿ ಏರ್ಪಡಿಸಲಾಗಿದೆ ಎಂದು ಸಂಸ್ಥೆಯ ಸಹ ಪಾಲುದಾರರಾದ ಎಸ್ಎಚ್ ಶಿವನಗೌಡರ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಸಂಸದರಾದ ಬಸವರಾಜ ಬೊಮ್ಮಾಯಿ ಅವರು ಆಗಮಿಸಲಿದ್ದು, ಕ್ರೀಡಾಂಗಣದ ಉದ್ಘಾಟಕರಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರು ಆಗಮಿಸಲಿದ್ದಾರೆ. ಮಾಜಿ ಸಚಿವರಾದ ಬಿ ಶ್ರೀರಾಮುಲು ಅವರು ಕ್ರೀಡೆಗಳಿಗೆ ಚಾಲನೆ ನೀಡಲಿದ್ದಾರೆ ಎಂದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಸಿಸಿ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರಾದ ಎಸ್ವಿ ಸಂಕನೂರ್, ಶಿರಹಟ್ಟಿ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ, ಮಾಜಿ ಶಾಸಕರಾದ D R Patil, Shivakumar Gowda Patil, I P L cricket ಆಟಗಾರರಾದ ಅನಿರುದ್ಧ ಜೋಶಿ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರುಡಗಿ, ನಗರಸಭಾ ಸದಸ್ಯರಾದ ಉಷಾ ದಾಸರ್, ದತ್ತಾ ಗ್ರೂಪ್ ವ್ಯವಸ್ಥಾಪಕ ನಿರ್ದೇಶಕರಾದ ಕಿರಣ್ ಭೂಮಾ, ಕರ್ಬಸಪ್ಪ ಹಂಚಿನಾಳ್, ರೂಪಚಂದ್ ಪಾಲ್ರೇಚಾ ಆಗಮಿಸಲಿದ್ದಾರೆ. ಗದಗ ನಗರದಲ್ಲಿ ಫಿಫಾ ಗುಣಮಟ್ಟದ ಅತ್ಯುತ್ತಮ ಕ್ರೀಡಾಂಗಣವನ್ನು ಕೇರಳದ ಸುರೇಖಾ ಎಕ್ಸ್ಪರ್ಟ್ ಅವರು ನಿರ್ಮಿಸಿದ್ದು, ಹನ್ನೊಂದು ಸಾವಿರ ಚದರ ಅಡಿಯಲ್ಲಿ ನಿರ್ಮಿಸಿದ ಕ್ರೀಡಾಂಗಣ ಬಾಕ್ಸ್ ಟರ್ಫ್ ಕ್ರಿಕೆಟ್, ಫುಟ್ಬಾಲ್, ವಾಲಿಬಾಲ್ನಂತಹ ಬಹು ಕ್ರೀಡೆಗಳನ್ನು ಹಗಲು ಮತ್ತು ರಾತ್ರಿ ವೇಳೆಯಲ್ಲಿ ಆಡಬಹುದಾಗಿದೆ. Cafe, dressing room, C C T V, washroom, generator backup ಇತರ ಎಲ್ಲ ಸೌಲಭ್ಯಗಳನ್ನು ಹೊಂದಿರುತ್ತದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ನಾರಾಯಣ್ ಕುಡತ್ಕರ್, ರಾಘವೇಂದ್ರ ಬಾರಡ್, ಸದಾನಂದ ಚನ್ನಪ್ಪನವರ್, ವರ್ಧಮಾನ್ ಜೈನ್, ಗೌತಮ್ ಜೈನ್, ಸಾಗರ್ ಶಿವನಗೌಡರ್ ಸೇರಿದಂತೆ ಮುಂತಾದವರು ಇದ್ದರು.
ಬಾಕ್ಸ್ ಟರ್ಫ್ ಕ್ರಿಕೆಟ್ ಮತ್ತು ಫುಟ್ಬಾಲ್ ಕ್ರೀಡಾಂಗಣದ ಉದ್ಘಾಟನಾ ಕಾರ್ಯಕ್ರಮ ನಾಳೆ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಶನಿವಾರ ಸಾಯಂಕಾಲ ಐದು ಗಂಟೆಗೆ ಕಳಸಾಪುರ್ ರಿಂಗ್ ರಸ್ತೆ ಗದಗದಲ್ಲಿ ಏರ್ಪಡಿಸಿರುತ್ತೇವೆ. ಈ ಒಂದು ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾವೇರಿ ಗದಗ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಆಗಮಿಸ್ತಾ ಇದ್ದಾರೆ. ಕ್ರೀಡಾಂಗಣದ ಉದ್ಘಾಟಕರಾಗಿ ಮಾನ್ಯ ಕಾನೂನು, ಪ್ರವಾಸೋದ್ಯಮ ಮತ್ತು ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರು ಆಗಮಿಸುತ್ತಿದ್ದಾರೆ.
ಕ್ರೀಡೆಗಳಿಗೆ ಚಾಲನೆಯನ್ನು ಮಾಜಿ ಸಚಿವರಾದಂಥ ಸನ್ಮಾನ್ಯ ಬಿ ಶ್ರೀರಾಮುಲು ಅವರು ಆಗಮಿಸುತ್ತಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರು ಹಾಗೂ ನಮ್ಮ ನರಗುಂದ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಸಿ ಸಿ ಪಾಟೀಲ್ ಅವರು ಆಗಮಿಸುತ್ತಿದ್ದಾರೆ. ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದಂಥ ಎಸ್ ವಿ ಸಂಕನೂರ್ ಅವರು, ಶಾಸಕರಾದಂಥ ಶಿರಹಟ್ಟಿ ಮತಕ್ಷೇತ್ರದ ಡಾಕ್ಟರ್ ಚಂದ್ರು ಲಮಾಣಿಯವರು, ಮಾಜಿ ಶಾಸಕರಾದಂಥ ಡಿ ಆರ್ ಪಾಟೀಲ್ ಅವರು, ಕೆ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾದಂಥ ಶಿವಕುಮಾರ್ ಗೌಡರು ಹಾಗೂ ನಮ್ಮ ಗದಗಿನವರೇ ಆದಂಥ I P L cricket ಆಟಗಾರರಾದಂಥ ಅನಿರುದ್ಧ್ ಜೋಶಿ ಅವರು, ಬಿಜೆಪಿ ಗದಗ ಜಿಲ್ಲಾ ಅಧ್ಯಕ್ಷರಾದಂಥ ರಾಜು ಕುರುಡಿಗೆ ಅವರು, ನಗರಸಭಾ ಮಾಜಿ ಅಧ್ಯಕ್ಷರು ಹಾಗೂ ನಮ್ಮ ಮೂವತ್ತೈದನೇ ವಾರ್ಡಿನ ನಗರಸಭಾ ಸದಸ್ಯರಾದಂಥ ಶ್ರೀಮತಿ ಉಷಾ ಮಹೇಶ್ ದಾಸರ್ ಅವರು, ನಮ್ಮ ದತ್ತಾ ಗ್ರೂಪಿನ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಕಿರಣ್ ಪ್ರಕಾಶ್ ಬೊಮ್ಮ ಅವರು, ನಮ್ಮ ವೀರಭದ್ರೇಶ್ವರ ಮಠದ ಅಧ್ಯಕ್ಷರು ಹಾಗೂ ಶಿಂಗಟಾಲೂರದ ಕರಬಸಪ್ಪ ಹಂಚನಾಳ್ ಅವರು, ಜೈನ್ ಸಮಾಜದ ರೂಪ್ಚಂದ್ ಪಾಲೇಶ್ ಅವರು ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಗದಗ ನಗರದಲ್ಲಿ ಪ್ರಪ್ರಥಮವಾಗಿ ಏನು ನಮ್ಮ ಪ್ರೈಮ್ ಸ್ಪೋರ್ಟ್ಸ್ ಪಾರ್ಕ್ ವತಿಯಿಂದ ಬಾಕ್ಸ್ ಟರ್ಫ್ ಕ್ರಿಕೆಟ್ ಮತ್ತು ಫುಟ್ಬಾಲ್ ಹಾಗೂ ಇತರ ಕ್ರೀಡೆಗಳ ಕ್ರೀಡಾಂಗಣವನ್ನು ನಾಳೆ ನಾವೇನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇದರ ವೈಶಿಷ್ಟ್ಯತೆ ಏನಂದರೆ, ಈ ಒಂದು ಬಾಕ್ಸ್ ಟರ್ಫ್ ಕ್ರೀಡಾಂಗಣ ನಮ್ಮ ಕೇರಳದ ಸುರೇಖಾ ಎಕ್ಸ್ಪೋರ್ಟ್ಸ್ ಅವರು ನಿರ್ಮಿಸಿದ್ದಾರೆ. ಬಹುಶಃ ನಮ್ಮ ದೇಶದಲ್ಲಿ ಒಂದು ಸಾವಿರ ಇಂಥ ಕ್ರೀಡಾಂಗಣಗಳು ಅವರು ನಿರ್ಮಾಣ ಮಾಡಿದ್ದಾರೆ. ಇದೊಂದು ಉತ್ತಮ ಗುಣಮಟ್ಟದ ಫಿಫಾ ಮಟ್ಟದ, ಏನು ಫಿಫಾ ಅಂತ ನಾವು ಹೇಳ್ತಿದ್ವಿ, ಆ ಗುಣಮಟ್ಟದಲ್ಲಿ ಈ ಒಂದು ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಕಬಡ್ಡಿ ತರು ಇರ್ಬೋದು, ಎಲ್ಲ ಕ್ರೀಡೆಗಳನ್ನು ಹಗಲು ರಾತ್ರಿ ಅಂದರೆ ಡೇ ಆ್ಯಂಡ್ ನೈಟ್ ಕೂಡ ಈ ಒಂದು ಕ್ರೀಡಾಂಗಣದಲ್ಲಿ ಆಟ ಆಡಬಹುದು. ವಿಶೇಷ ಏನಂದರೆ ಇಲ್ಲಿ ನಮ್ಮೇನು ವೆಬ್ಸೈಟ್, ನಮ್ಮದೇ ಆದಂಥ ವೆಬ್ಸೈಟ್ ಇದೆ, ಬುಕಿಂಗ್ ಇದೆ, ಸ್ಲಾಟ್ಸ್ ಅಲಾಟ್ಮೆಂಟ್ ಇದೆ. ಅಂದರೆ ಎಲ್ಲ ಕ್ರೀಡಾಪಟುಗಳಿಗೆ ಇವತ್ತು ವಿದ್ಯಾರ್ಥಿಗಳಿರ್ಬೋದು, ನೌಕರದವ್ರು ಇರ್ಬೋದು, ವ್ಯಾಪಾರಸ್ಥರು ಇರ್ಬೋದು, ತಮ್ಮದೇ ಆದಂಥ ಒಂದು ಸೀಮಿತ ಟೈಮನ್ನು ಬುಕಿಂಗ್ ಮಾಡಿಕೊಂಡು ಈ ಒಂದು ಕ್ರೀಡಾಂಗಣದ ಆಡಲಿಕ್ಕೆ ಅವ್ರಿಗೆ ಭಾಳ ಅನುಕೂಲ ಆಗ್ತತಿ. ಆ ಒಂದು ದೃಷ್ಟಿ ಇಟ್ಟುಕೊಂಡು ಉತ್ತಮ ಗುಣಮಟ್ಟದ ಏನೋ ಒಂದು ಕ್ರೀಡಾಂಗಣವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಆ ಕ್ರೀಡಾಂಗಣದಲ್ಲಿ ಎಲ್ಲ ಸೌಲಭ್ಯಗಳನ್ನು ನಾವು ಒದಗಿಸಿದ್ದೇವೆ. ಏನಂದರೆ ಮಹಿಳೆಯರಿಗಿರ್ಬೋದು, ಪುರುಷರಿಗಿರ್ಬೋದು, ಡೆಡಿಕೇಟೆಡ್ ಚೇಂಜಿಂಗ್ ಡ್ರೆಸ್ ರೂಮ್ಸ್ ವ್ಯವಸ್ಥೆ ಇರ್ಬೋದು, ಹಾಗೂ ಆಫೀಸ್ ಇದೆ, ಜೊತೆಗೆ ವಾಶ್ರೂಮ್ಸ್ ಇರ್ಬೋದು, ಎಲ್ಲ ರೀತಿಯಿಂದ ಬುಕಿಂಗ್ ಮಾಡೋಕ್ಕೆ ಅನುಕೂಲ ಇರ್ಬೋದು. ಕೆಫೆಟೇರಿಯಾ ಅಂದರೆ ಬಂದಂಥ ಎಲ್ಲ ಆ, ಕ್ರೀಡಾಪಟುಗಳಿಗೆ ಕೆಫೆಟೇರಿಯಾ ಕೂಡ ವ್ಯವಸ್ಥೆ ಮಾಡಿದ್ದೇವೆ. ಅವರಿಗೆ ಜ್ಯೂಸು, ನಾಷ್ಟ ಏನೇ ಇರ್ಬೋದು, ಒಳ್ಳೆಯ ಉತ್ತಮ ಗುಣಮಟ್ಟದ ಒಂದು ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಿ ಉತ್ತಮ ಸೇವೆಯನ್ನು ಒದಗಿಸಿ ಕೊಡಬೇಕಂತ ಉದ್ದೇಶ ಇಟ್ಟುಕೊಂಡು ಪ್ರೈಮ್ ಸ್ಪೋರ್ಟ್ಸ್ ಪಾರ್ಕ್ ವತಿಯಿಂದ ಇವತ್ತು ನಾವು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಎಲ್ಲರನ್ನೂ ಕೂಡ ನಾವು ಕರೆದಿದ್ದೇವೆ. ತಾವು ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ. ಇಲ್ಲ, ಅವರ್ಸ್ ನಾವು ಚಾರ್ಜ್ ಮಾಡ್ತಾ ಇದ್ದೇವೆ, ಅವರ್ಸ್ ಮೇಲೆ. ಇಲ್ಲ, ಪರ್ಸನ್ ಅಂತೇನಲ್ಲ, ಒಂದು ಟೀಮ್ನವರು ಹತ್ತು ಜನ ಆಟ ಆಡ್ಬೋದು. ಅದರಲ್ಲಿ ಆ ಹತ್ತು ಜನ ಆಟ ಮಾಡಿದ್ರು ನಾವು ಓವರ್ಸಿಗೆ ಚಾರ್ಜ್ ಮಾಡ್ತಾ ಇದ್ದೇವೆ. ಹತ್ತು ಜನ ಆಟ ಆಡ್ಬೋದು. ಪರ್ ಓವರ್ ನಾವು ಏಟ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ. ಇಂಟ್ರೊಡಕ್ಷನ್ ಇದೆ, ಮುಂದೆ ನೋಡ್ತೇವೆ ಈಗ.
The Friday Times News, Gadag.